Next, detox the body and the mind. ಅಂದರೆ ನಮ್ಮ ದೇಹ ಕಲ್ಮಶಗೊಳ್ತಾ ಇರುತ್ತೆ ನಾವು ತಿನ್ನೋ ಆಹಾರದಿಂದ, ಇನ್ನೊಂದರಿಂದ, ಮತ್ತೊಂದರಿಂದ. ಇದನ್ನು ಅವಾಗವಾಗ ಡಿಟಾಕ್ಸ್ ಮಾಡಬೇಕಾಗತ್ತೆ. ಡಿಟಾಕ್ಸ್ is called ಅದನ್ನು ಪ್ಯೂರಿಫೈ ಮಾಡೋಂಥದ್ದು. ಪ್ಯೂರಿಫೈ ಮಾಡೋದಕ್ಕೆ ನಾನು ನಿಮಗೆ ದಿನಚರ್ಯದಲ್ಲಿ ಹೇಳಿದ್ದೆ, ಬೆಳಿಗ್ಗೆನೆ ಸುಮಾರು ಒಂದು ನಿಯರ್ಲಿ ಅರ್ಧ ಲೀಟ್ರ್ವರೆಗೂ ಮುನ್ನೂರು M L three fifty M ಎಲ್ವರೆಗೂ ನೀರು ಕುಡೀರಿ, ಬಿಸಿ ಬಿಸಿಯಾದ ನೀರು, ಒಂದಷ್ಟು ಡಿಟಾಕ್ಸ್ ಆಗುತ್ತೆ ಅಂತ. If possible ತಿಂಗಳಲ್ಲಿ ಒಂದು ಟೈಮ್ ಊಟ ಬಿಡೋಂಥ ಅಭ್ಯಾಸ, ಉಪವಾಸ ಅಂತ ಕರಿತೀವಿ. ಉಪವಾಸ ಮಾಡಿದಾಗ ಇಲ್ಲಿ ಇನ್ನಷ್ಟು ಪ್ಯೂರಿಫಿಕೇಶನ್ ನಡೆಯುತ್ತೆ. ಉಪವಾಸ ಅನ್ನೋದು ದೇವರ ಧ್ಯಾನ ಅದು ಇದು ಅನ್ನೋದ್ರ ಆಚೆಗೆ ಮುಸ್ಲಿಂ ಇಸ್ಲಾಂ ಧರ್ಮದಲ್ಲಿ ಸುಮಾರು ಒಂದು ತಿಂಗಳುಗಳ ಕಾಲ ಉಪವಾಸ ಮಾಡ್ತಾರೆ. ಕಿಂಡಲ್ ಮಾಡೋರು ಮಾಡ್ತಾ ಇರ್ತಾರೆ, ಬೆಳಿಗ್ಗೆ ಇಷ್ಟು ತಿಂತಾರೆ, ರಾತ್ರಿ ಇಷ್ಟು ತಿಂತಾರೆ. ನೀವೇ ಅದು ಮಾಡಿ ನೋಡ್ರಿ, ಬೇರೆಯವರು ಕಿಂಡಲ್ ಮಾಡೋರು ಇದ್ದೀರಲ್ಲ, ಬೆಳಿಗ್ಗೆ ಇಷ್ಟು ತಿನ್ರಿ, then ರಾತ್ರಿ ಸೂರ್ಯ ಮುಳುಗದ ಮೇಲೆ ಇಷ್ಟು ತಿನ್ರಿ. ಆ ಸೂರ್ಯೋದಯದಿಂದ ಸೂರ್ಯಾಸ್ತದ ಅವಧಿಯವರೆಗೂ ಆ ಮೇಂಟೈನ್ ಮಾಡೋದಿದೆಯಲ್ಲ, ವಿತೌಟ್ ನೀರು ಕುಡಿದೇ ಇರೋದಿದೆಯಲ್ಲ, that is detox process of body. ಇದನ್ನು ಬೇರೆ ಬೇರೆ ರಿಲಿಜನ್ಲಿದೆ. ಹಿಂದೂ ಧರ್ಮದಲ್ಲಿ ಏಕಾದಶಿ ಉಪವಾಸ, ಶಿವರಾತ್ರಿ ಉಪವಾಸ ಅಂತೆಲ್ಲ ಇರುತ್ತೆ. ನೀವು ಒನ್ ಡೇ ಮಾಡೋಕ್ಕಾಗದೆ ಹೋದ್ರು ಅವಾಗವಾಗ ಒಂದಿಷ್ಟು ಇದಕ್ಕೆ ತಿಂಗಳಲ್ಲಿ ಒಮ್ಮೆ ರೆಗ್ಯುಲರ್ ದಿನ ಬೆಳಗ್ಗೆ, ನಾ ಎವ್ರಿ ಡೇ ಅಲ್ಲ, ಎವ್ರಿ ಡೇ ಮಾಡಿದ್ರೆ ನೀವು ಮಾಲ್ ನ್ಯೂಟ್ರಿಷನ್ ಆಗಿಬಿಡ್ತೀರಾ. ಆಗಾಗ ತಿಂಗಳಲ್ಲೋ ವೀಕಲ್ಲೋ ಫಿಫ್ಟೀನ್ ಡೇಸಲ್ಲೋ ಒನ್ ಟೈಮ್ ನೀವು ಫಿಕ್ಸ್ ಮಾಡಿಕೊಂಡು ಉಪವಾಸ ಇರುವಂಥ ಪ್ರಯತ್ನ ಮಾಡಿದಾಗ ಬಾಡಿ ತುಂಬ ಎನರ್ಜೆಟಿಕ್ ಡಿಟಾಕ್ಸ್ ಆಗ್ತಾ ಬರುತ್ತೆ. ಮೈಂಡ್ ಡಿಟಾಕ್ಸೇಷನ್ ಅಂದರೆ ಪಾಸಿಟಿವನ್ನು ಪವರ್ ಮಾಡಬೇಕು. ನೆಗೆಟಿವಿಟಿ ಆಟೋಮೆಟಿಕ್ಲಿ ನಮ್ಮ ತಲೆಗೆ ಬರ್ತಾನೆ ಇರುತ್ತೆ. ನ್ಯೂಸ್ ಪೇಪರ್ ತೆಗೆದ್ರೆ ನೆಗೆಟಿವಿಟಿ, ನ್ಯೂಸ್ ಚಾನಲ್ ಆನ್ ಮಾಡಿದ್ರೆ ನೆಗೆಟಿವಿಟಿ, ಎಲ್ಲಿ ಹೋದ್ರೂ ನೆಗೆಟಿವಿಟಿ, ಸೋಷಿಯಲ್ ಮೀಡಿಯಾಗೆ ಹೋದ್ರೆ ನೆಗೆಟಿವಿಟಿ ತುಂಬ್ಕೊಂಡು ಹೋಗಿದೆ. ಅದ್ರ ಜೊತೆಗೆ ನಮ್ಮ ಮೈಂಡು ತುಂಬ್ಕೊಳ್ಳುತ್ತೆ. ಅದನ್ನೆಲ್ಲ ಬಿಟ್ಟು ಒಂದಷ್ಟು ನೋಟಿಫಿಕೇಷನ್ ಆಫ್ ಮಾಡಿ, ಎಲ್ಲ ಆಫ್ ಮಾಡಿ ಒಂದು ಪೀಸ್ ಕೊಡೋಂಥ ಪ್ರಯತ್ನ. ಇದನ್ನು ಒಂದೊಂದು day no mobile day, no social media day ಅಂತ ಆಚರಿಸ್ತಾ ಇರ್ತಾರೆ ಸಕ್ಸಸ್ಫುಲ್ ಪೀಪಲ್. ಒಂದೊಂದು ಡೇ ಅವರು ಅದ್ರ ಸುದ್ದಿಗೆ ಬರೋದಿಲ್ಲ. ಈ ಥರದಲ್ಲಿ detox the body, detox the mind ಮಾಡ್ಕೋತಾ ಇದ್ದಾಗ ರಿಫ್ರೆಶ್ ಆಗ್ತಾ ಇರ್ತೀವಿ. ಜೊತೆಗೆ ಟೈಮ್ ಆ್ಯಂಡ್ ಕಮ್ಯುನಿಕೇಷನ್, ಇದು ಒಂದೇ ಹೇಳ್ತಾರೆ ಕೆಲವು ಮೋಟಿವೇಟರ್ಸ್ಗಳು. ಸಕ್ಸಸ್ಗೆ ಏನು ಬೇಕು? Time and communication. Just one point ಹೇಳಿ ಮುಗಿಸ್ಬಿಡ್ತಾರೆ. ಏನು ಅಂತಂದರೆ ನಿಮ್ಮ ಗೋಲ್ ಯಾವುದಿದೆಯೋ ಅದ್ರ ಕಡೆನೇ ನಿಮ್ಮ ಟೈಮ್ ಇರಬೇಕು. ನಿಮ್ಮ ಗುರಿಯನ್ನು ಬಿಟ್ಟು ನೀವು ಟೈಮನ್ನು ಬೇರೆ ಕಡೆ ಕಳಿಬಾರ್ದು. ಈಗ ನೀವು ಒಂದು ಎಕ್ಸಾಮ್ ಪಾಸ್ ಮಾಡಬೇಕು ಅಂತಂದರೆ ನಿಮ್ಮ more or less ninety percent of the time ನೀವೇನು ಎಚ್ಚರ ಇರುವ ಕಾಲ ಇರುತ್ತೆ, ಆ ಕಾಲ ಅಷ್ಟೂ ಕೂಡ ನೀವು ಸ್ಪೆಂಡ್ ಮಾಡಬೇಕಾಗಿರೋದು ನಿಮ್ಮ ಗೋಲ್ ಕಡೆಗೆ. ಅದು ಬಿಟ್ಟು ಬೇರೆ ಕಡೆಗೆ ಟೈಮ್ ಸ್ಪೆಂಡ್ ಮಾಡಿದ್ರಿ ಅಂದರೆ ನೀವು ಸಕ್ಸಸ್ ಬರಲ್ಲ. ಕಮ್ಯುನಿಕೇಷನ್ ಅಂದರೆ ನಿಮ್ಮ ಐಡಿಯಾ ಮತ್ತು ನಿಮ್ಮ ಸಂವಹನ. ಬೇರೆಯವ್ರ ಜೊತೆ ಮಾತಾಡ್ಬೇಕಾದ್ರೆ, ಬೇರೆಯವ್ರ ಜೊತೆ ತಿಳ್ಕೊಬೇಕಾದ್ರೆ, ನೀವು ಸೋಷಿಯಲ್ ಮೀಡಿಯಾ ನೋಡಬೇಕಾದ್ರೆ, ಟಿ ವಿ ಆನ್ ಮಾಡಿದಾಗ ಎಲ್ಲಿ ನೋಡಿದ್ರು ನಿಮ್ಮ ಗೋಲ್ ಕಡೆ ವಿಚಾರವನ್ನೇ ನೋಡ್ತಾ ಇರಬೇಕು. ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡ್ಬೇಕಾದ್ರೆ ಅದೇ ಮಾತಾಡ್ತಾ ಇರಬೇಕು, ಬೇರೆ ಏನೇನೂ ಮಾತಾಡಬಾರ್ದು. ಅವಾಗ ಕೆಲವರೆಲ್ಲ ನಿಮ್ಮನ್ನು ಮ್ಯಾಡ್ ಆಯ್ತು, ಇವನು ಹುಚ್ಚಿಗಿಚ್ಚು ಹಿಡಿತಾ ಅಂತ ಅನಿಸ್ತಾ ಇರತ್ತೆ.
ಎರಡು ಸಾವಿರದ ಹದಿನೆಂಟರ ಟೈಮಲ್ಲಿ ನಮಗೇನು ಗೊತ್ತು, ಟೆಕ್ನಾಲಜಿ ಗೊತ್ತಿಲ್ಲ, ಏನು ಗೊತ್ತಿಲ್ಲ. We start YouTube channel with single mobile. Mobile YouTube channel start ಮಾಡಿದಾಗ ನಮ್ಮ ಸಿಕ್ಕ ಸಿಕ್ಕ ಫ್ರೆಂಡ್ಸ್ ಜೊತೆ, ಏನೇನು ಇಷ್ಟಿಷ್ಟು ಗೊತ್ತಿರುತ್ತೆ ಅವ್ರ ಜೊತೆ, ಕ್ಯಾಮ್ರಾ ಪರ್ಸನ್ ಜೊತೆ, ಎಲ್ಲರ ಜೊತೆ ಬರೀ ಯೂಟ್ಯೂಬ್ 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 ಅಷ್ಟು ಮಾತಾಡಿದ್ದ ಫಲವಾಗಿ ಒಂದು ಸಣ್ಣ ರೀಜನಲ್ ಕನ್ನಡ ಭಾಷೆಯ ಚಾನಲ್, ಎಜುಕೇಷನ್ ಚಾನಲ್, ಅದರಲ್ಲೂ ಎಕ್ಸ್ಕ್ಲೂಸಿವ್ಲಿ ಹದಿನೇಳು ಲಕ್ಷ ಫಾಲೋವರ್ಸ್ ಹತ್ರ ಬಂದಾಗಿದೆ. ಟೋಟಲ್ ನಾವು ಈ ಕಮ್ಯುನಿಟಿ ಮೂವತ್ತು ಲಕ್ಷದವರೆಗೂ ತಗೊಂಡೋಗಿವಿ. ಯಾಕೆ ಅಂದರೆ ನಾವು ಮಾತೆತ್ತಿದ್ರೆ ಅದ್ರ ಬಗ್ಗೆ ನಮ್ಮ ಐಡಿಯಾದ ಕಡೆನೇ ಕಮ್ಯುನಿಕೇಷನ್ ಮಾಡಿದ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ, ಸಕ್ಸಸ್ ಬಂತು. ಹಾಗಾಗಿ time and communication very important to get the success. Next, time management. ಗೆದ್ದೋರು ಸೋತೋರ ನಡುವೆ ಇಷ್ಟ, ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆ ಇರುತ್ತೆ. ನರೇಂದ್ರ ಮೋದಿಯವ್ರಿಗೂ ಇಪ್ಪತ್ನಾಲ್ಕು ಗಂಟೆ, ವಿರಾಟ್ ಕೊಹ್ಲಿಗೂ ಇಪ್ಪತ್ನಾಲ್ಕು ಗಂಟೆ, ಡೊನಾಲ್ಡ್ ಟ್ರಂಪ್ಗೂ ಇಪ್ಪತ್ನಾಲ್ಕು ಗಂಟೆ, ಮಂಜುನಾಥ್ಗೂ ಇಪ್ಪತ್ನಾಲ್ಕು ಗಂಟೆ, ನಿಮಗೂ ಇಪ್ಪತ್ನಾಲ್ಕು ಗಂಟೆ. ಇಲ್ಲಿ ಯಾವುದು ಇಂಪಾರ್ಟೆಂಟ್, ಯಾವುದು ಅರ್ಜೆಂಟ್, ಯಾವುದು ಮುಖ್ಯವಾದುದು ಮತ್ತು ಅರ್ಜೆಂಟ್ ಆದದ್ದು ಅದನ್ನು ಕೆಲಸ ಮಾಡೋರು ಸಕ್ಸಸ್ ಕಾಣ್ತಾರೆ. ಯಾವುದು unimportant, not important, not urgent, ಅದ್ರ ಕಡೆ ಕೆಲಸ ಮಾಡೋರು ಫೇಲ್ಯೂರ್ ಆಗ್ತಾರೆ. ಸಿಂಪ್ಲಿ ಎಂತೆಂಥ ಮೂವಿ ರಿಲೀಸ್ ಆಗ್ತಾ ಇದೆ ಈ ಮಂತಲ್ಲೆಲ್ಲ, ತೆಲುಗಲ್ಲಿ, ತಮಿಳಲ್ಲಿ, ಕನ್ನಡದಲ್ಲಿ ಒಳ್ಳೊಳ್ಳೆ ಮೂವಿಗಳೆಲ್ಲ ರಿಲೀಸ್ ಆಗ್ತಾಯಿದೆ, ಹಿಂದಿಯಲ್ಲಿ ಮೂವಿ ರಿಲೀಸ್ ಆಗ್ತಾಯಿದೆ. ನಾನು ಮೂವಿ ಪ್ರಿಯ, ಬಟ್ ಈ ಒಂದು ತಿಂಗಳು ನಾನು ತಪಸ್ಸಿ ಕೂತ್ಕೊಂಡಿದ್ದೀನಿ ಏನೋ ಒಂದು ಹೊಸದು ಕ್ರಿಯೇಟ್ ಮಾಡಬೇಕು ಅಂತ. ಮೂವಿ ನೋಡೋಕ್ಕಾಗಲ್ಲ, because movie is not important for me, not urgent for me. ಇನ್ನು ಹದಿನೈದು ದಿವಸ ಆದಮೇಲೆ ನಂದೇನು ಟಾರ್ಗೆಟ್ ರೀಚ್ ಆಗುತ್ತೆ, ಮುಗಿದ ನಂತರ ಓ ಟಿ ಟಿಯಲ್ಲಿ ಹಾಕ್ಕೊಂಡು ಕೂತ್ಕೊಂಡು ಆರಾಮಾಗಿ ನೋಡ್ತೀನಿ ಅದೇ ಮೂವಿನ. ಹಾಗಾಗಿ ಯಾವುದು ಇಂಪಾರ್ಟೆಂಟ್, ಯಾವುದು ಅರ್ಜೆಂಟ್ ಅಂತ ನೀವು ಡಿಸೈಡ್ ಮಾಡ್ಕೋಬೇಕು. ಅದು ಬಿಟ್ಕೊಂಡು ಸಂಜೆ ಆದ ಕೂಡಲೇ ಯಾವುದೋ ಒಂದು ಶೋ, ರಿಯಾಲಿಟಿ ಶೋ ಇನ್ನೊಂದು ಬರುತ್ತೆ ಟಿ ವಿಯಲ್ಲಿ, ಅದು ಇಂಪಾರ್ಟೆಂಟ್, ಅದು ಅರ್ಜೆಂಟ್ ಮಾಡ್ಕೊತಾರೆ. ಆ ಹಾಗಾದಾಗ ಮಾಮೂಲಿ ಹೇಳ್ದನಲ್ಲ, ನೈಂಟಿ ಫೈವ್ ಪರ್ಸೆಂಟ್ ಕ್ಲಬ್ಗೆ ಹೋಗ್ತೀರಾ, ಫೈವ್ ಪರ್ಸೆಂಟ್ ಕ್ಲಬ್ಬಿಗೆ ಬರಲ್ಲ. ಹಾಗಾಗಿ ವೆರಿ ಇಂಪಾರ್ಟೆಂಟ್ ಟೈಮ್ ಮ್ಯಾನೇಜ್ಮೆಂಟ್.